ಪ್ರೇಕ್ಷಕರಿಗೆಲ್ಲ ಶರಣ ಶರಣ ಶರಣಾರ್ಥಿಗಳು. ಒಂದೇ ಗಗನವ ಕಾಣುತ್ತೊಂದೇ ನೆಲವನ್ನು ತುಳಿಯು, ಒಂದೇ ಗಗನವ ಕಾಣುತ್ತೊಂದೇ ನೆಲವನ್ನು ತುಳಿಯು ತೊಂದೆ ಧಾನ್ಯವನ್ನು ಉಣ್ಣು ತೊಂದೆ ನೀರು ಕುಡಿದು ಒಂದೇ ಗಾಳಿಯನ್ನು ಉಸಿರಾಡುವ ನರಜಾತಿಯೊಳಗೆಂತೋ ಬಂದುದೀ ವೈಷಮ್ಯ. ಒಂದೇ ಗಗನದಲ್ಲಿ ಗಗನ ಧಾನ್ಯ, ಒಂದೇ ಧಾನ್ಯವನ್ನು ಉಣ್ಣುವ, ಒಂದೇ ನೀರನ್ನು ಕುಡಿಯುವ, ಒಂದೇ ಗಾಳಿಯನ್ನು ಉಸಿರಾಡುವ ಜಾತಿ ಒಳಗೆಂತೋ ಬಂದುದೀ ವೈಷಮ್ಯ. <laughs> ಯಾರು ನೋಡಿದರೂ ಒಬ್ರನ್ನ ಕಂಡ್ರೆ ಒಬ್ರು ಆಗೋದಿಲ್ಲ, ಒಬ್ರನ್ನ ಕಂಡ್ರೆ ಒಬ್ರು ಆಗೋದಿಲ್ಲ. ಈ ಎಂಥದ್ದು ಇದು ನರಜಾತಿ ಒಳಗೆ ಇಂಥ ವೈಷಮ್ಯ ಬಂದಿದೆ ಅಂತಂತೇಳಿ ನಮ್ಮ ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳಿದ್ದಾರೆ. ಇನ್ನೇ ತುಳಿಯುವುದೊಂದೇ ನೆಲ, ಉಸಿರಾಡುವುದೊಂದೇ ಗಾಳಿ, ಉಣ್ಣುವುದೊಂದೇ ಅನ್ನ, ಇದಕ್ಕೆಲ್ಲ ಏನು ಕಾರಣ ಬಂದಿದೆ? ಯಾಕೆ ಈ ವೈಷಮ್ಯ ಈ ನರಜಾತಿ ಒಳಗೆ? ಯಾಕೆ ಸರಿಸಮಾನವಾಗಿ ಬದುಕಬಾರ್ದು? ಒಬ್ರಿಗೊಬ್ರು ಯಾಕೆ ಪ್ರೀತಿ ಮಾಡಬಾರ್ದು? ತನ್ನ ಸುತ್ತಲೂ ಕಟ್ಟೆಯನ್ನು ಇದು ಗೋಡೆಯನ್ನು ಕಟ್ಕೊಂಡ್ಬಿಡ್ತಾರೆ, ಸ್ವಾರ್ಥ ಜೀವನ ಅನ್ನೋದೊಂದು ಮಾತನ್ನು ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾರೆ. ಇದನ್ನು ಹೇಳ್ತಾ ಪ್ರೇಕ್ಷಕರಿಗೆಲ್ಲ ನನ್ನ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ನಾನು ಇವತ್ತು ಗಂಗಾ ನದಿಯ ತೀರದಲ್ಲಿ ಅರ್ಥಾತ್ ಸೀತೆಯ ಕಣ್ಣೀರು ಎಂಬ ನಾಟಕದ ಕೊನೆಯ ಆ ಒಂದು ಭಾಗವನ್ನು ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೀತೆ ಎಲ್ಲರೊಡನೆ ಭೇಟಿಯಾಗಿ ಮತ್ತು ರಾಮನ ಜೊತೆ ಎಲ್ಲ ಪರ್ಮಿಷನ್ ತಗೊಂಡು ಎಲ್ಲ ಸತ್ಯವನ್ನು ಹೇಳಿ ನಾನು ಹಿಂಗೆ ಹೋಗ್ತಾಯಿದ್ದಾನೆ ಅಂತಂತೇಳಿ ಅವಳು ಹೊರಟು ರಥಕ್ಕೆ, ಸಿದ್ಧವಾಗಿರೋ ರಥಕ್ಕೆ ಬಂದು ಹತ್ತಿಗೆಂತಾಳೆ. ರಥ ಓಡುತ್ತಿದೆ. ಸೂರ್ಯ ಮೋಡದ ತಂಪುಗಳಲ್ಲಿ ಹಾದಿ ಮಾಡಿಕೊಂಡು ಮೂಡಿ ಬರುತ್ತಿದ್ದಾನೆ. ಮೂಡಣದಲ್ಲಿ ಕುದುರೆಗಳು ನೆಗೆದು ನೆಗೆದು ಓಡುತ್ತಿವೆ. ಬೆಳಗಿನ ತಂಗಾಳಿ ತಣ್ಣನೇ ಮುದ ನೀಡುತ್ತಿತ್ತು. ಸೀತೆ ರಥದಲ್ಲಿ ಒಬ್ಬಳೇ ಕುಳಿತು ತರುಲತೆಗಳ ಚೆಲುವನ್ನು, ಆಡುತ್ತಿದ್ದ ಹಕ್ಕಿಗಳ ಗಾನವನ್ನು ಅವಳು ಕೇಳ್ತಾ ಇದ್ಲು. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅವಳಿಗೆ ಗೊತ್ತೇ ಇಲ್ಲ, ಇನ್ನು ವಿಷಯ ಗೊತ್ತಿಲ್ಲ. ಲಕ್ಷ್ಮಣ ಹೇಳಿಲ್ಲ, ಶ್ರೀರಾಮನೂ ಹೇಳಿಲ್ಲ. ಅವಳೇನು ಸವಿಬೇಕು ಅಂತಂತೇಳಿ ಹೊರಟಿದ್ದಾಳೆ. ಆದರೆ ಇಲ್ಲಿ ಕಥೆನೇ ಬೇರೆ ಇದೆ. ಅವಳಿಗಿನ್ನೂ ಯಾರೂ ವಿಷಯ ಹೇಳಿಲ್ಲ. ಇನ್ನು ಲಕ್ಷ್ಮಣ ರಥ ಓಡ್ತಾ ಇದೆ. ನಿನ್ನೆ ರಾತ್ರಿ ನನ್ನ ಸ್ವಾಮಿಗೆ ಜ್ವರ ಬಂದಿತ್ತು. ಲಕ್ಷ್ಮಣ ಯಾವುದೋ ಲೋಕದಲ್ಲಿದ್ದ ಎಚ್ಚೆತ್ಕೊಂಡು, ಅಷ್ಟು ಜ್ವರ ಬಂದಿತ್ತು, ವೈದ್ಯರನ್ನು ಕರೆಸಲೇ ಎಂದೇ. ಬೇಡವೆಂದರು. ನಾನು ಹೊರಡುವಾಗ ಅಣ್ಣನಿಗೇನು ನಿದ್ದೆ ಆವರಿಸಿತ್ತು, ನಾನು ಹಾಗೇ ಬಂದೆ ಅತ್ತಿಗೆ, ನಾನು ನೋಡಲಿಲ್ಲ ಅಂತಂತೇಳಿ ಲಕ್ಷ್ಮಣ ಹೇಳ್ತಾನೆ. ಲಕ್ಷ್ಮಣ ಸೂರ್ಯವಂಶದಲ್ಲಿ ಹುಟ್ಟಿದವರಿಗೆ ನಿದ್ರೆ ಬರಬಾರ್ದೆ, ಸದಾ ಸದಾ ಜಾಗೃತರಾಗಿರ್ಬೇಕೆ. ಆ ವಿಷಯ ಬಿಡಿ ಅತ್ತಿಗೆ, ಹಾಗೂ ಅಲ್ಲಿ ನೋಡಿ, ಹರಿಯುವ ಹೊಳೆ ಕಾಣುತ್ತಿದೆ, ಋಷ್ಯಾಶ್ರಮ ಇದೆ, ಸ್ವಲ್ಪ ಹೊತ್ತು ಅಲ್ಲಿ ವಿಶ್ರಮಿಸಿಕೊಂಡು ಮುಂದೆ ಹೋಗೋಣ ಅತ್ತಿಗೆ ಅಂತ ಹೇಳ್ತಾರೆ. ಇದು ಯಾವ ನದಿ ಲಕ್ಷ್ಮಣ? ಇದು ಗೋಮತಿ ನದಿ ಅಂತಂತೇಳಿ ಅತ್ತಿಗೆ. ಸರಯೂ ನದಿ ದಾಟಿ ಈಗ ಗೋಮತಿ ನದಿಯನ್ನು ಸ್ಪರ್ಶಿಸಿದ್ದೇವೆ. ಇದರ ನೀರನ್ನು ಕುಡಿಯಿರಿ, ತೆಂಗಿನ ಹಾಲಿನಷ್ಟು ಮಧುರವಾಗಿರುತ್ತದೆ, ಆಯಾಸ ಪರಿಹಾರ ಆಗುತ್ತದೆ ಅಂತಂತೇಳಿ ಸೀತೆ ಗೋಮತಿ ನದಿಯ ನೀರನ್ನು ಕುಡಿಸ್ತಾನೆ. ಭಾಳ ಸುಂದರವಾಗಿರುತ್ತೆ, ಕುಡೀರಿ ಅಂತಂತೇಳಿ. ಲಕ್ಷ್ಮಣ, ಇದು ಯಾರ ಆಶ್ರಮ? ಇದು ಕುಲಪತಿ ವ್ಯಾಘ್ರಪಾದರ ಆಶ್ರಮ. ನಾವು ಅವರಿಗೆ ಹೋಗಿ ನಮಸ್ಕರಿಸಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಮುಂದೆ ಹೋಗೋಣ ಅತ್ತಿಗೆ ಅಂತಂದು. ಕೃಷ್ಣಾಜಿನ ಅವರು ವ್ಯಾಘ್ರಪಾದರು ಆ ಕೃಷ್ಣಾಜಿನದ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ. ಸ್ವಾಗತ ತಮಗೆ, ಬನ್ನಿ. ನಾನು ದಶರಥ ಪುತ್ರ ಅಯೋಧ್ಯಪತಿ ಶ್ರೀರಾಮಚಂದ್ರನ ಸೋದರ ಲಕ್ಷ್ಮಣ ನಮಸ್ಕರಿಸುತ್ತೇನೆ. ಆಯುಷ್ಮಾನ್ ಭವ ಪುತ್ರ, ಮೇಲೇಳು. ನಾರಾಯಣನಾದ ನನ್ನ ಅಣ್ಣ ಶ್ರೀರಾಮಚಂದ್ರನ ಮಹಿಷಿ ಪಟ್ಟದರಸಿ ಭಗವತಿ ಸೀತಾದೇವಿ ನಮಸ್ಕರಿಸ್ತಾಳೆ. ಪುತ್ರವತಿ ದೇವೋ ಭವ. ಲಕ್ಷ್ಮಣ, ನೀವು ಇವತ್ತು ಇಲ್ಲಿಯೇ ತಂಗಿ ವಿಶ್ರಾಂತಿ ಪಡೆದು ತಮ್ಮ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ಬೆಳಗಿನ ಮುಂಜಾನೆ ಹೊರಡುವುದು ಒಳ್ಳೆಯದು. ಆಗಲೇ ಸಾಯಂಕಾಲವಾಗುತ್ತಾ ಬಂದಿದೆ, ನಿಮ್ಮ ಇಷ್ಟದಂತೆ ಆಗಲಿ ಗುರುದೇವ ಅಂತೇಳಿ ಲಕ್ಷ್ಮಣ ಹೇಳ್ತಾನೆ. ಆಮೇಲೆ ಮಂತ್ರಾಚರಣೆ, ಪೂಜಾ ವಿಧಿವಿಧಾನಗಳು ನಡೀತಾ ಇರ್ತವೆ. ಅದನ್ನು ಕೇಳಿ ಸೀತೆ ಸಂತೋಷ. ನಿದ್ರೆ ಬರಲಿಲ್ಲ ರಾತ್ರಿಯೆಲ್ಲ ಲಕ್ಷ್ಮಣನಿಗೆ. ಅವರ ಆತಿಥ್ಯವನ್ನು ಸ್ವೀಕರಿಸಿ ರಾತ್ರಿ ಆಯಿತು, ಮಲಗಬೇಕು. ಲಕ್ಷ್ಮಣ ರಾತ್ರಿಯಲ್ಲಿ ನಿದ್ರೆ ಬರಲಿಲ್ಲ. ಆ ಕಡೆ ಈ ಕಡೆ ಓಡಾಡ್ತಿರ್ತಾನೆ. ದೂರದಲ್ಲಿ ಅತ್ತಿಗೆ ನಿಶ್ಚಿಂತೆ ನಿದ್ರೆ ಮಾಡ್ತಿದ್ದಾಳೆ. ಬೆಳಗಾದೊಡನೆ ಪ್ರಯಾಣ ಹೊರಡಬೇಕು. ಲಕ್ಷ್ಮಣ ಒಬ್ಬನೇ ಚಿಂತಿಸುತ್ತಾ ಓಡಾಡುತ್ತಿದ್ದಾನೆ. ಅವನಿಗೆ ಆ ಆಕಾಶ ಕಳಚಿ ಬಿದ್ದಂಗೆ ಆಗ್ಬಿಡುತ್ತೆ. ಲಕ್ಷ್ಮಣ ಸ್ವಗತ, ಮುಂದಿನ ಪಯಣ ಎಂಥ ಪಯಣ? ಶುಭವೇ? ಪುಣ್ಯಪ್ರದವೇ? ಅಸಹ್ಯ ಪ್ರಯಾಣಕ್ಕೆ ಯುಕ್ತವೇ? ಅಲ್ಲ, ನನ್ನ ಅಣ್ಣನ ಘೋರ ಆಜ್ಞೆಯನ್ನು ಕಾರ್ಯಗತ ಮಾಡುವ ಅಮಾನುಷ ಪ್ರಯಾಣ ಅದು. ಮುಗ್ಧಳಾದ ಹಾಲಿನಂಥ ಹೃದಯದ ನನ್ನ ಅತ್ತಿಗೆಯನ್ನು ಗಡಿಪಾರು ಮಾಡುವ ನಿರ್ದಯ ಪ್ರಯಾಣವಿದು. ಈ ಆಜ್ಞೆಯನ್ನು ವಿಧಿಸಿದಾಗಲೇ ನನಗೆ ಮನಸ್ಸಿಗೆ ಬೇಜಾರಾಯಿತು. ಸುತ್ರಂ, ನಾನು ಈ ರಾಕ್ಷಸಿ ಕೃತ್ಯ ನನ್ನಿಂದಾಗುವುದಿಲ್ಲ ಎಂದಿದ್ದರೆ ಅಣ್ಣನಿಗೆ ಅವಿಧೇಯನಾಗುತ್ತಿದ್ದೆ. ಅತ್ತಿಗೆ ಮಾಡಿದ ಅಪರಾಧವಾದರೂ ಏನು? ಅವಳು ನಿರ್ಮಲಳು, ಬೆಂಕಿಯಷ್ಟೇ ಶುದ್ಧಳು. ಆದರೆ ಯಾಕೆ ಈ ಶಿಕ್ಷೆ? ಅವಳು ನಿಷ್ಕಳಂಕಳು. ಅವಳನ್ನು ಅನುಮಾನ ಪಡುವ ಬಾಯಲ್ಲಿ ಹುಳ ಬೀಳಬೇಕು. 12 ವರ್ಷದ ಸತತ ಸಾನ್ನಿಧ್ಯದಿಂದ ನನ್ನ ಅತ್ತಿಗೆ ನನಗೆ ಗೊತ್ತು. ಆದರೆ ಅಣ್ಣನ ಹೃದಯ ಈ ಸಂಶಯ ಪಿಶಾಚಕ್ಕೆ ಹೇಗೆ ಪ್ರವೇಶವಾಯಿತು? ವಸಿಷ್ಠರ ಸಂಪರ್ಕದಲ್ಲಿ ಬೆಳೆದ ವಿಶ್ವಾಮಿತ್ರರ ಸನ್ನಿಧಿಯಲ್ಲಿ ಬಿಲ್ವಿದ್ಯೆ ಕಲಿತ ಆತ ಅಭದ್ರನಾಗಲು ಕಾರಣ ಏನು? ಈಗ ಸೀತಾದೇವಿ ಕಳಂಕಿನಿ. ಯಾವ ಪ್ರಜೆ ಹೇಳಿದ ಮಾತಿದು? ಅಣ್ಣನಿಗೆ ಪ್ರಜೆಗಳೇ ದೇವರು. ಅಯ್ಯೋ ವಿಧಿಯೇ, ನನ್ನ ಕೈಯಾರ ಅತ್ತಿಗೆಯನ್ನು ಗಡಿಪಾರು ಮಾಡುವ ಭಾಗ್ಯ ನನಗೆ ದೊರೆಯಿತೆ?
ಎಂಥ ವಿಪರ್ಯಾಸ! ಬೆಳಕು ಹರಿಯಿತು. ಈ ದಿನ ಮಧ್ಯಾಹ್ನ ಗಂಗಾ ತಟ ಸೇರಬೇಕು. ಈ ವಿಷಯವನ್ನು ಅತ್ತಿಗೆಯಲ್ಲಿ ಯಾವ ಬಾಯಿಂದ ಹೇಳಲಿ ನಾನು ಅಂತಂತೇಳಿ ಒಬ್ಬನೇ ಮನಸ್ಸಿಗೆ ಹಚ್ಕೊಂಡು ಕೊರಗ್ತಾ ಇದ್ದಾನೆ. ಅವನಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿಂದ ಮುಂದಕ್ಕೆ ಪ್ರಯಾಣ ಬೆಳೆಸ್ತಾ ಮೌನವಾಗಿದ್ದಾನೆ. ಅಣ್ಣನ ಕ್ರೂರ ಸಂದೇಶವನ್ನು ಹೇಳಲಾರದೆ ಚಡಪಡಿಸುತ್ತಿದ್ದಾನೆ. ಸೀತಾದೇವಿ ಮತ್ತೆ ಅವಳೇ ಹೇಳ್ತದಾಳೆ, ಲಕ್ಷ್ಮಣ, ಏನು ಚಿಂತಿಸುತ್ತಿರುವೆ? ನಿನ್ನ ಮನಸ್ಸು ಪ್ರಸನ್ನವಾಗಿಲ್ಲ, ಬಹಳ ವ್ಯಾಕುಲವಾಗಿದ್ದಿ. ದುಃಖವನ್ನು ನುಂಗ್ಕೊಂಡು ಹೇಳ್ತಾನೆ, ಏನೂ ಇಲ್ಲ ಅತ್ತಿಗೆ, ಒಂದೊಂದು ಸಾರಿ ನಾವು ವಿಧಿಯ ಕೈವಾಡಕ್ಕೆ ತುತ್ತಾಗಿ ಬಿಡುತ್ತೇವೆ. ಗಂಗೆ ನಿರ್ಮಲವಾದ ನದಿಯು ನಿರ್ಮಲವಾಗಿ ಹರಿಯುತ್ತಿದ್ದಾಳೆ. ಎಂಥ ಪವಿತ್ರತಮ ವಾತಾವರಣ. ಲಕ್ಷ್ಮಣ, ಎರಡೇ ಎರಡು ದಿನಗಳಿಂದ ನಿನ್ನ ಅಣ್ಣನನ್ನು ಅಗಲಿದ್ದೀಯ, ಅದಕ್ಕೆ ಇಷ್ಟು ವ್ಯಸನವೇ, ವ್ಯಾಘ್ರತೆಯೇ? ನಿಜ, ನೀನು ಅವರ ನೆರಳಾಗಿ ನಡೆದು ಬಂದಿದ್ದೀಯಾ. ಇದು ನಿನ್ನ ಅಣ್ಣನ ಆಜ್ಞೆ ಅಲ್ಲವೇ? ಹೆಜ್ಜೆ ಹೆಜ್ಜೆಗೂ ನನಗೆ ಸೋಲಾಗುತ್ತಿದೆ. ಲಂಕೆಯಲ್ಲಿ ನಾನು ರಾವಣನ ಸೈನ್ಯದ ಜೊತೆಗೆ ಯುದ್ಧ ಮಾಡುವಾಗಲೂ ಇಷ್ಟು ಘಾಸಿಗೊಂಡಿರಲಿಲ್ಲ. ಅಂಥ ಭಯಂಕರ ರಾಕ್ಷಸರ ಯುದ್ಧದಲ್ಲಿ ನಾನು ಇಷ್ಟೊಂದು ದುಃಖಪಟ್ಟಿರಲಿಲ್ಲ, ಮನಸ್ಸಿಗೆ ವ್ಯಾಕುಲನಾಗಿರಲಿಲ್ಲ, ಘಾಸಿಗೊಂಡಿರಲಿಲ್ಲ, ಗಾಯಗೊಂಡಿರಲಿಲ್ಲ. ಇದು ಮನುಷ್ಯತ್ವದೊಡನೆ ಹೋರಾಟ, ಮಾನವೀಯತೆ ಧರ್ಮದೊಡನೆ ಹೋರಾಟ. 1000 ಕ್ರೂರ ರಾಕ್ಷಸರನ್ನು ನನ್ನ ಕೈಯಿಂದಲೇ ಕೊಂದ ನಾನು ಇಂದು ಪವಿತ್ರ ಗಂಗಾ ತೀರದಲ್ಲಿ ನನ್ನ ದೇವತೆಯಾದ ಪೂಜ್ಯ ಅತ್ತಿಗೆಯ ವಿಷಯದಲ್ಲಿ ರಾಕ್ಷಸನಾಗಿದ್ದೇನೆ. ಅವನೊಬ್ಬನೇ ಹೇಳಿಕೆ ಅಂತಾನೆ, ಎಂಥ ವಿಧಿಯ ಕೈವಾಡ ಇದು! ಅಷ್ಟೊಂದು ಜನ ರಾಕ್ಷಸನು ಕೊಂದೆ, ಸಾವಿರಾರು ಜನ ರಾಕ್ಷಸರ ಹತ್ರ ಆದರು ನನ್ನ ಕೈಯಿಂದ, ಎಂತೆಂಥವರನ್ನ ಕೊಂದೆ. ಅವಾಗ ನನ್ನ ಮನಸ್ಸು ಘಾಸಿಗೊಳ್ಳಲಿಲ್ಲ, ಧೈರ್ಯಗೆಡಲಿಲ್ಲ, ಏನು ಬಯಸಲಿಲ್ಲ, ಬಹಳ ಆರಾಮವಾಗಿ ನಾನು ಯುದ್ಧ ಮಾಡಿದೆ. ಆದರೆ ಇದು ಎಂಥ ಯುದ್ಧ, ಎಂಥ ಕಠಿಣ ಪರಿಸ್ಥಿತಿ ಅಂತಂಥೇಳಿ ಅವನು ಈಗ ನಾನು ಅತ್ತಿಗೆ ವಿರುದ್ಧ ರಾಕ್ಷಸನಾಗಿಯೇ ಬಂದುಬಿಟ್ನಲ್ಲ ನಾನು ಅಂತ ಸೀತೆ ಹೇಳ್ತಾರೆ. ಲಕ್ಷ್ಮಣ, ನಿನ್ನ ಕಣ್ಣಿನಲ್ಲಿ ನೀರು ಏಕೆ ಹೇಳುತ್ತಿರುವೆ? ನೀನು ನನ್ನ ಅಣ್ಣನನ್ನು ಬಿಟ್ಟು, ನಿನ್ನ ಅಣ್ಣನನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಅಲ್ಲವೇ? ಅವನ ಹೆಂಡತಿ ನಾನೇ ವ್ಯಸನ ಪಡುತ್ತಿಲ್ಲ, ನೀನೇ ಕಷ್ಟವನ್ನು ಹೇಳುತ್ತದೀಯ. ಅತ್ತಿಗೆ, ನಿಜ, ನಿಮಗೆ ಅದೆಷ್ಟೋ ವರ್ಷ ಅಣ್ಣನನ್ನು ಅಗಲಿದ್ದು ನಿಮ್ಮ ಹೃದಯ ಗಟ್ಟಿಗೊಂಡಿದೆ. ಆದರೆ ನನಗೆ ಆಗುತ್ತಿಲ್ಲ. ಆತನನ್ನು ಒಂದು ಕ್ಷಣವೂ ಬಿಟ್ಟಿಲ್ಲ ಅತ್ತಿಗೆ. ಎರಡೇ ದಿನ ಮತ್ತೆ ಹೋದ್ರಾಯ್ತು, ಅದಕ್ಕೆ ಯಾಕೆ ಇಷ್ಟೊಂದು ಚಿಂತಿಸ್ತಿರುವೆ ಅಂತ ಹೇಳ್ತಾರೆ. ಅವಳಿಗೆ ಗೊತ್ತಿಲ್ಲ ಪಾಪ, ಅವಳಿಗೆ ಗೊತ್ತಿಲ್ಲ. ಸುಮಂತ್ರ ರಥವನ್ನು ಗಂಗಾ ನದಿಯ ದಡದಲ್ಲಿ ನಿಲ್ಲಿಸಿದ್ದಾನೆ. ಸೀತೆ ಗಂಗೆಯನ್ನು ತಲೆಗೆ ಪ್ರೋಕ್ಷಣೆ ಮಾಡಿಕೊಳ್ಳುತ್ತಾಳೆ. ಅತ್ತಿಗೆ ಕೇಳಿ, ಪೂರ್ಣವಾದ ಸತ್ಯವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಇದು ರಾಮನ ಆಜ್ಞೆ. ರಾಮಚಂದ್ರನಿಗೆ ಪ್ರಜೆಗಳೇ ಮುಖ್ಯ. ಈ ದೇಶದಲ್ಲಿಯೇ ಜನ ನಿಮ್ಮ ಬಗ್ಗೆ ಅಸಹ್ಯವಾಗಿ ಆಡಿಕೊಳ್ಳುತ್ತಿದ್ದಾರಂತೆ. ಅದೆಲ್ಲ ಅವನ ಕಿವಿಯವರೆಗೂ ಬಂದಿದೆ. ಸಿಂಹಾಸನಕ್ಕೆ ಸಲ್ಲದ ಅಪವಾದ ಹೊತ್ತಿರುವ ನಿಮ್ಮನ್ನು ಈ ಕಾಡಿನಲ್ಲಿ ಬಿಟ್ಟು ಬರಲು ಹೇಳಿ ಕಳಿಸಿದ್ದೇನೆ ಅತ್ತಿಗೆ, ಬಿಟ್ಟು ಬರಲು ಹೇಳಿ ಕಳಿಸಿದ್ದಾನೆ. ನಾನೇನು ಮಾಡಲಿ ಅಂತಂತ ಹೇಳ್ತಾನೆ. ಸೀತಾದೇವಿ ಈ ಮಾತು ಕೇಳ್ತಿದ್ದೆ ಸ್ಮೃತಿ ತಪ್ಪಿ ನೆಲಕ್ಕೆ ಬಿದ್ದು ಬಿಡ್ತಾಳೆ.
ನೆಲಕ್ಕೆ ಕುಸಿದು ಬಿಡ್ತಾಳೆ. ಈ ವಿಷಯ ಕೇಳ್ತದು. ಲಕ್ಷ್ಮಣನು ನೀರು ತಂದು ಮುಖಕ್ಕೆ ಚಿಮುಕಿಸಲು ಎಚ್ಚರಗೊಳ್ಳುವಳು. ಲಕ್ಷ್ಮಣ, ನಿನ್ನ ಅಣ್ಣ ನಿನಗೇನೆಂದು ಆಜ್ಞಾಪಿಸಿದರು? ಸೀತೆಯನ್ನು ಗಂಗಾ ನದಿಯ ಆಚೆ ತೀರದಲ್ಲಿರಿಸಿ ಇಳಿಸಿ ಅವಳ ಕತ್ತು ಕತ್ತರಿಸಿ ಬಾ ಅಂತ ಹೇಳಲಿಲ್ಲವೇ ಅಂತ ಹೇಳ್ತಾಳೆ. ಅದನ್ನೇ ಯಾಕೆ ಬಿಟ್ಟೆ? ಅದನ್ನು ಹೇಳ್ಬಿಟ್ಟಿದ್ರೆ ನೀನು ಆರಾಮಾಗಿ ನನ್ನ ಕತ್ತನ್ನು ಕಡಿದು ನೀನು ಆರಾಮಾಗಿ ಹೋಗ್ಬೋದಾಗಿತ್ತಲ್ಲ. ಇಂಥ ದಾರುಣ ನಿರ್ದಯ ಆಜ್ಞೆ ಏಕೆ ಕೈಗೊಂಡರು? ಹೇಗೆ ಕೈಗೊಂಡರು? ನಾನು ಯಾರಿಗಾಗಿ ಬದುಕಬೇಕು? ಏತಕ್ಕಾಗಿ ಬಾಳಬೇಕು ಲಕ್ಷ್ಮಣ? ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡು ನನ್ನನ್ನು ಕಾಡಿನಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಬಂದುಬಿಟ್ರೆ ನಾನು ಹೇಗೆ ಬದುಕಲಿ? ಈ ಕಾಡಿನ ಮೃಗಗಳ ಜೊತೆಗೆ ನಾನು ಹೆಂಗಿರಲಿ ಬಿಡ್ತಾಳೆ. ಅವಳಿಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ತಾಯಿ, ನೀನು ಎಷ್ಟು ಶುದ್ಧಳೆಂಬುದನ್ನು ಲಕ್ಷ್ಮಣನಿಗೆ ಏಕೆ ದೇವತೆಗಳಿಗೂ ಬಲ್ಲರು, ಅದು ನಿನ್ನ ಅಣ್ಣನಿಗೂ ತಿಳಿದಿದೆ. ಆದರೆ ಪ್ರಜೆಗಳು ಅನುಭವಿಸಲೇಬೇಕು. ಈ ಗಂಗಾ ನದಿಯ ತೀರದಲ್ಲಿ ಮಹರ್ಷಿ ವಾಲ್ಮೀಕಿ ಮುನಿಗಳ ಆಶ್ರಮವಿದೆ. ವಾಲ್ಮೀಕಿ ಮುನಿಗಳು ನಮ್ಮ ತಂದೆಯ ಗುರುಗಳು, ಹಿತಚಿಂತಕರು. ನೀವು ಅವರ ಆಶ್ರಮದಲ್ಲಿ ಅಣ್ಣನನ್ನು ನೆನೆಯುತ್ತ ಜೀವನ ಸಾಗಿಸಿರಿ. ದುಃಖಿಸುತ್ತಾ ಹೇಳುವನು, ಅಳು ಹೊತ್ಕೊಂಡು ಹೇಳ್ತಾನೆ. ಇನ್ನು ಹೆಚ್ಚಿಗೆ ನಾನು ಹೇಳಲಾರೆ ಅತ್ತಿಗೆ, ಹೆಚ್ಚಿಗೆ ಹೇಳಲಾರೆ. ಈ ಕಠೋರ ನುಡಿಗಳನ್ನು ಹೇಳುವುದಕ್ಕಿಂತ ಮುಂಚೆ ನನ್ನ ಪ್ರಾಣವೇ ಹೋಗಬಾರದಾಗಿತ್ತೆ. ಶ್ರೀರಾಮಚಂದ್ರ ಅಣ್ಣ, ನನಗೆ ಏಕೆ ಇಂಥ ವಿಷಮ ಪರಿಸ್ಥಿತಿ ತಂದೊಡ್ಡಿದೆ ಅಂತ ಹೇಳ್ತಾರೆ. ಲಕ್ಷ್ಮಣ, ಈ ಗಂಗಾ ನದಿಯ ತೀರದಲ್ಲಿ ಮಹರ್ಷಿ ವಾಲ್ಮೀಕಿ ಮುನಿಗಳ ಆಶ್ರಮದಲ್ಲಿ ಮಹಾರಾಜರು ನಿನ್ನನ್ನು ಏಕೆ ಇಲ್ಲಿ ಬಿಟ್ಟು ಹೋದರು ಎಂದು ಆಶ್ರಮವಾಸಿಗಳು ಕೇಳಿದರೆ ನಾನೇನು ಹೇಳಲಿ? ನಾನು ಏನೆಂದು ಹೇಳಲಿ? ಇದು ರಾಮವಾಕ್ಯ, ನಾನು ಪಾಲಿಸಿದ್ದೇನೆ. ಈಗಲೇ ನಾನು ಅರ್ಧ ಸತ್ತು ಹೋಗಿದ್ದೇನೆ ಅತ್ತಿಗೆ, ನನ್ನನ್ನು ಕ್ಷಮಿಸು ತಾಯಿ. ಲಕ್ಷ್ಮಣ, ನನ್ನ ಶರೀರ ಕೇವಲ ದುಃಖವನ್ನು ಅನುಭವಿಸಲೆಂದೇ ಹುಟ್ಟಿ ಬಂದಿದೆ, ಸುಖಕ್ಕಾಗಿ ಅಲ್ಲ. ನೋಡು ನನ್ನ ಗತಿ. ನೀನು ಕೂಡಲೇ ಅಯೋಧ್ಯೆಗೆ ಮರಳು. ನಿನ್ನಣ್ಣ ನಿನಗೆ ಅವರಿಗೆ ನನ್ನ ಶಾಂತ ಪ್ರಣಾಮಗಳನ್ನು ತಿಳಿಸು. ನಿನ್ನಣ್ಣನನ್ನು ನೀನು ಸರಿಯಾಗಿ ನೋಡಿಕ. ಊಟ ಉಪಚಾರ ನಿನ್ನ ಜವಾಬ್ದಾರಿ. ಅವರ ಸ್ವಭಾವ ಮಗುವಿನಂಥದ್ದು. ಹೋಗು ಲಕ್ಷ್ಮಣ, ನಿನ್ನ ಅತ್ತಿಗೆಯನ್ನು ಕಣ್ತುಂಬ ನೋಡಿಕೊಂಡು ಹೋಗು. ಈ ಗಂಗಾ ನದಿಯ ತೀರವೇ ಮುಂದಿನ ನನ್ನ ಕುಡಿಗಳಿಗೆ ನಿಲ್ಲಲು ತಾಣವಾಗಿದೆ. ಲಕ್ಷ್ಮಣ ಆ ಗಂಗಾ ನದಿಯ ತೀರದಲ್ಲಿ ಏನು ಬಿಟ್ಟು ಹೊರಟು ಹೋಗ್ಬೇಕಾದ್ರೆ ಅವನು ಜೀವ ಅರ್ಧ ಸತ್ತೋಗಿರ್ತಾನೆ. ಕಣ್ಣೀರಿನಲ್ಲಿ ಧಾರಾಕಾರ ಕಣ್ಣೀರು ಸುರಿತಾ ಇದೆ. ನದಿಯನ್ನು ದಾಟಿಸಿ ದಟ್ಟ ಕಾಡಿನಲ್ಲಿ ಬಿಡ್ತಾನೆ. ಕಾಡು ಮೃಗಗಳ ಹಾವಳಿ. ಆಕೆ ದೇವಿ ಬಿಡಿ, ಸೀತಾಮಾತೆ, ಅವಳಿಗೇನೂ ಆಗೋದಿಲ್ಲ ಅಂತ ಇಟ್ಕೊಂಡಿದ್ರೆ. ಆದರೂ ಮಾನವೀಯ ಧರ್ಮಗಳನ್ನು ನಾವು ನೋಡಲೇಬೇಕಲ್ಲ. ಆ ಕಾಡಿನಲ್ಲಿ ಒಬ್ಬಳೇ ಗರ್ಭಿಣಿ ಹೆಣ್ಮಗಳು ಬಿಟ್ಟು ವಾಪಸ್ ಹೋಗ್ಬೇಕಂತಂತಂದರೆ ಯಾವ ಮನುಷ್ಯನಿಂದ ಸಾಧ್ಯ?
ಭಾರಿ ಹೇಳ್ತಾನೆ, ಭಾರಿ ಹೇಳ್ತಾನೆ ಲಕ್ಷ್ಮಣ. ಭಾಳ ದುಃಖ ತಪ್ತನಾಗ್ತಾನೆ. ಆ ಸೀತಾಮಾತೆಯನ್ನು ಗಂಗಾ ನದಿಯ ತೀರದಲ್ಲಿ ಬಿಟ್ಟು ಎರಡು ಕೈಗಳನ್ನು ಕಣ್ಣುಗಳಿಂದ ಮುಚ್ಚಿಕೊಂಡು ತಲೆ ಬಗ್ಗಿಸಿಕೊಂಡು ಕುಕ್ಕರ್ಗಾಲಿನಲ್ಲಿ ಕೂತ್ಕೊಂಡು ಆ ಭೂಮಿಯನ್ನು ಬಡಿತಾನೆ. ಅವನಿಗೆ ಅಷ್ಟೊಂದು ದುಃಖ ಬಂದ್ಬಿಡ್ತದೆ, ಅಷ್ಟು ದುಃಖ ತಪ್ತನಾಗಿಬಿಡ್ತಾನೆ. ಕೊನೆಗೆ ನೋಡ್ಲಾರ್ದನೆ ರಥ ಹತ್ಕೊಂತಾನೆ ಭಾರವಾದ ಹೃದಯದಿಂದ. ರಥ ಮುಂದಕ್ಕೆ ಚಲಿಸ್ತತೆ, ಹೋಗಲಾರದ ರೀತಿಯಲ್ಲಿ ಹೋಗುತ್ತೆ. ಸೀತಾಮಾತೆ ಕೊನೆಗೆ ಹತ್ಕೊಂಡು ಕರ್ಕೊಂಡು ಶ್ರೀರಾಮನ ನೆನಪು ಮಾಡಿಕೊಂಡು ಅವಳ ವೇದ ಅಲ್ಲಿಗೆ ಹೋಗ್ತಾ ಇರ್ತಾಳೆ, ಮುಂದಕ್ಕೆ ಹೋಗ್ತಾ ಇರ್ತಾಳೆ, ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಆ ಕಾಡಿನಾಗೆ ಸೆರಗು ಹರಿದೋಗಿರ್ತತೆ. ಆ ಕಾಡನ್ನು ಬಗೆ ಮಾಡ್ಕೊಂಡು ಹೋಗ್ತಿರ್ತಾಳೆ. ಕಾಡು ಪ್ರಾಣಿಗಳು ಬಂದರೆ ಅವಳ ಹತ್ರಕ್ಕೆ ಬರೋದಿಲ್ಲ ಪಾಪ, ಅವು ದೂರವಾಗಿ ಹಾಗೆ ಹೋಗ್ತವೆ ಗರ್ಜಿ. ಸುತ್ತಲೂ ಹಕ್ಕಿ ಪಕ್ಷಿಗಳು ಗುಳೋ ಅಂತ ಅಳ್ತವೆ. ಅನೇಕ ಹಕ್ಕಿ ಪಕ್ಷಿಗಳು ದಾರಿ ತೋರಿಸಿ ಅಂತ ಕರ್ಕೊಂಡು ಹೋಗ್ತಾವೆ ಅವಳನ್ನ. ಓ ಹಕ್ಕಿ ಪಕ್ಷಿಗಳಿರ, ಆಶ್ರಮ ಇಲ್ಲಿದೆ, ನನಗೆ ತೋರಿಸ್ರಿ ಅಂತೇಳಿ ಬಾಯಿ ಬಡ್ಕಂತಾಳೆ ಒಬ್ಬಳೇ. ಕತ್ತಲಾಗುತ್ತಿದೆ, ನಾನು ಏಕಾಂಗಿ, ನನಗೆ ಶ್ರೀರಾಮಚಂದ್ರ ಇಂಥ ಕಷ್ಟ ಕೊಟ್ಟಿದ್ದಾನೆ, ನನಗೆ ಆ ಋಷಿಗಳ ಆಶ್ರಮದ ಹತ್ರ ಜಾಗದ ದಾರಿ ತೋರಿಸಿ ಅಂತಂತೇಳಿ ಹಕ್ಕಿ ಪಕ್ಷಿಗಳು, ನವಿಲುಗಳು, ಆಮೇಲೆ ಎಲ್ಲ ಸಕಲ ಸಣ್ಣ ಪ್ರಾಣಿಗಳು ಸಹ ಅವಳಿಗೆ ದಾರಿ ತೋರಿಸಿ ಕರ್ಕೊಂಡು ಹೋಗ್ತವೆ. ಅಲ್ಲಿಗೆ ಋಷ್ಯಾಶ್ರಮ ಅವಳಿಗೆ ಕಣ್ಣಿಗೆ ಬೆಳಗ್ಗೆ ಬೀಳ್ತತೆ. ಅಲ್ಲಿಗೆ ಋಷಿಗಳು, ವಾಲ್ಮೀಕಿ ಮಹರ್ಷಿಗಳು, ಅಯ್ಯೋ ಶಿವ ಶಿವ, ಏನಮ್ಮ ಇದು, ಇಂಥ ಪರಿಸ್ಥಿತಿ ನಿನಗೆ ಯಾಕೆ ಬಂತು, ಯಾಕೆ ಈ ಒಬ್ಬಳ ಏಕಾಂಗಿಯಾಗಿ ಕಾಡಿನಲ್ಲಿ ಅಲಿತದೀಯ, ಕಾರಣ ಏನು ಅಂತಂತೇಳಿ ಎಲ್ಲ ಕುಶಲೋಪರಿಯನ್ನು ವಿಚಾರಿಸಿ ವಾಲ್ಮೀಕಿ ಮಹರ್ಷಿಗಳು ತನ್ನ ಆಶ್ರಮಕ್ಕೆ ಕರ್ಕೊಂಡೋಗಿ ಅವಳಿಗೆ ಯೋಗಕ್ಷೇಮ, ದಾಸಿಯರಿಗೆ, ಅವಳು ಇಲ್ಲ ಅಲ್ಲಿದ್ದ ಹೆಣ್ಣುಮಕ್ಕಳಿಗೆಲ್ಲ ಹೇಳ್ತಾನೆ, ಈ ಸೀತಾಮಾತೆ ಎಲ್ಲ ಯೋಗಕ್ಷೇಮವನ್ನು ನೀವು ನೋಡ್ಕೊಳ್ರಿ ಅಂತಂತೇಳಿ, ಆ ಬೆಳಿಗ್ಗೆ ಮಾತಾಡ್ತೀನಿ ನಾನು ಅಂತಂತೇಳಿ ಅವಳನ್ನ ಕರ್ಕೊಂಡೋಗಿ ಆಶ್ರಮ ಸೇರ್ತಾಳೆ. ಅಲ್ಲಿಗೆ ಕತೆ ಮುಕ್ತಾಯ ಆಗುತ್ತೆ. ನಮಸ್ಕಾರ. <laughs> ನೀವೆಲ್ಲ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಶೇರ್ ಮಾಡಿರಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಇಂಥ ಪುಣ್ಯಕಥೆಗಳು ಇನ್ನೂ ಅನೇಕ ನಾನು ಹೇಳ್ತೀನಿ ನಿಮಗೆ, ಅವನ್ನೆಲ್ಲ ಕೇಳುವಂತ್ರಿ. ನಮಸ್ಕಾರ.